ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಶಿಲ್ಪಾ ಅಂತ. ಇದು ನನ್ನ ಮೊದಲನೇ vlog.
ನಮಸ್ಕಾರ ಎಲ್ರಿಗೂ.
Subscribe my channel, please support me, help me.
ನನ್ನ husband Basavaraj ಸ್ವಾಮಿ ಅಂತ.
Thank you.
ಅವರು ಬಿಸ್ನೆಸ್ ಮಾಡ್ತಾರೆ. ನನಗೆ ಎರಡು ಮಕ್ಕಳಿದಾವು. ನಮ್ಮೂರು ಬಳ್ಳಾರಿ ಡಿಸ್ಟಿಕ್ ಸಿರಿಗೆರೆ ಅಂತ. ಇವಾಗ ನಾವು ಭತ್ತದ ನಾಡು ಗಂಗಾವತಿಲಿ ವಾಸ ಮಾಡ್ತಾಯಿದ್ದೀವಿ. ಯೂಟ್ಯೂಬ್ ಚಾನಲ್ ಯಾಕೆ ನನಗೆ ಅಂತ ಅಂದರೆ, ನನಗೆ ಇವಾಗ ಎರಡು ಚಿಕ್ಕ ಮಕ್ಕಳು ಇರೋದ್ರಿಂದ ನನಗೆ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗ್ತಾಯಿಲ್ಲ. ಬಿಫೋರ್ ಮ್ಯಾರೇಜ್ ಅಂದರೆ ಮದುವೆಗಿನ ಮುಂಚೆ ಪ್ರೈವೇಟ್ ಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರಾಗಿ ಮಾಡ್ತಾಯಿದ್ದೆ. ಬಟ್ ಇವಾಗ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗ್ತಾಯಿಲ್ಲ, ಮಕ್ಕಳು ಚಿಕ್ಕದೇ ಇರೋದ್ರಿಂದ ಆಗ್ತಾಯಿಲ್ಲ. ಆದ್ದರಿಂದ ಮನೇಲೇ ಏನಾದರೂ ಕೂತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಾಗ ನಂಗೆ ನೆನಪಾಗಿದ್ದು ಯೂಟ್ಯೂಬ್ ಚಾನಲ್. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಡೈಲಿ ರುಟೀನು ಅಂದರೆ ನಮ್ಮ ಲೈಫ್ ಸ್ಟೈಲು ಮತ್ತು ಕುಕ್ಕಿಂಗ್ ಇರುತ್ತೆ, ಮತ್ತು ಲಂಚ್ ಬಾಕ್ಸ್ ರೆಸಿಪೀಸ್ ಇರುತ್ತೆ, ಮತ್ತು ಕಿಡ್ಸಿಗೆ ಫುಡ್ಡು ಇರುತ್ತೆ, ಮತ್ತು ಬೇಬಿ ಫುಡ್ ಏನು ಮಾಡಬೇಕು ಅದೆಲ್ಲ ಇರುತ್ತೆ, ಮತ್ತು ಡೈಲಿ ಏನೇನು ಆಗ್ತಿರುತ್ತೆ ಲೈಫಲ್ಲಿ ಅಂದರೆ ಇವಾಗ ಅದನ್ನೆಲ್ಲ ನೀವು ನೋಡ್ಬೋದು. ಇದು ನನ್ನ ಫಸ್ಟು ವಿಲಾಗ್. ಏನಾದ್ರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸಜೆಸ್ಟ್ ಮಾಡಿ. It's my humble request. Please please support me, subscribe me. Thank you.
ಇವ್ರು ನಮ್ಮ ಹಸ್ಬೆಂಡು ಮತ್ತು ಅವಳು ನನ್ನ ದೊಡ್ಡ ಮಗಳು. ಇವಳಿಗೆ ದೊಡ್ಡವಳಾಗಿದ್ದಾಳೆ ನನ್ನ ದೊಡ್ಡ ಮಗಳು.
ನಮಸ್ಕಾರ ಎಲ್ರಿಗೂ. ನಾನು ಟೆಂಪಲ್ಗೆ ಹೋಗಬೇಕು ಅಂತ ರೆಡಿ ಆಗ್ತಾಯಿದ್ವಿ ಮಗಳು ಮಲಗಿಸಿ. ಅಷ್ಟೊತ್ತಂದರೆ ಅವಳು ಹಾಗೆ ಮಿಡಲಲ್ಲೇ ಎದ್ಬಿಟ್ಲು. ಹಾಗಾಗಿ ಅವಳನ್ನು ಅಲ್ಲಿ ಅಮ್ಮ ಅಂದರೆ ನಮ್ಮ ಅತ್ತೆಯವ್ರ ಕೈಯಲ್ಲಿ ಕೊಟ್ಟು ನಾನು ರೆಡಿ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೆ ಹೊರಗೆ ಬಂದೆ ನಾನು, ಅಮ್ಮನ ಕೈಯಲ್ಲಿ ಕೊಟ್ಟರಾಯಿತು ಅಂತ. ನಾವೆಲ್ಲ ರೆಡಿಯಾಗಿ ಟೆಂಪಲ್ಗೆ ಹೋಗೋದಿದೆ. ಯಾಕಂದರೆ ಶ್ರಾವಣ ಮಾಸ ಅಲ್ವಾ, ಅಲ್ಲಿ ಪುರಾಣ ಹೇಳ್ತಾ ಇರ್ತಾರೆ ಟೆಂಪಲಲ್ಲಿ. ಒಂದಿನ ಹೋಗಿ ಬಂದ್ರಾಯ್ತಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮೈದುನ ಮತ್ತು ನನ್ನ ಮಗಳು ಹೋಗ್ತಾ ಇದ್ದಾರೆ, ನಾವು ಹಿಂದ್ಗಡೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ನಾಗನಾಥೇಶ್ವರ ಟೆಂಪಲ್ ಇದು, ನಮ್ಮ ಸಿರಿಗೆರೆ ಗ್ರಾಮ ದೇವರದು. ಯುಗಾದಿ ಆಗಿ 9 ದಿನಕ್ಕೆ ಅಲ್ಲಿ ಜಾತ್ರೆ ಆಗುತ್ತೆ, ದೊಡ್ಡ ಜಾತ್ರೆ ಆಗುತ್ತೆ. ಆದ್ದರಿಂದ ಇದು ನಮ್ಮ ಏನು ಪವರ್ಫುಲ್ ದೇವರು ಅಂತ ಹೇಳ್ಬೋದು, ಅಷ್ಟು ನಡೆಯುತ್ತೆ ದೇವ್ರದ್ದು. ಹಾಗಾಗಿ ನಾವು ಪುರಾಣಕ್ಕೆ ಹೋಗೋಕ್ಕಿಂತ ಮುಂಚೆ ದೇವ್ರ ದರ್ಶನ ತಗೊಂಡು ಹೋದ್ರಾಯಿತು ಅಂತ ಹೇಳಿ ಬಂದ್ವಿ. ಈಗ ನಾಗನಾಥೇಶ್ವರ ಅಂತಂದರೆ ನಾಗದೇವರು ಮತ್ತು ಲಿಂಗ ಜೊತೆಗೆ ನಾಗದೇವರು ಇರುತ್ತೆ ಅಲ್ಲಿ. ಆದ್ದರಿಂದ ನಾಗನಾಥೇಶ್ವರ ಅಂತ ಕರಿತೀವಿ. ಅದು ನಾಗಮೂರ್ತಿನ ಯಾವಾಗ ಉತ್ಸವದೊಳಗೆ ಜಾತ್ರೆ ಟೈಮಲ್ಲಿ ಇಡ್ತಾರೆ. ಬೇರೆ ದಿನಗಳಲ್ಲಿ ಲಿಂಗ ಅಷ್ಟೇ ಇರುತ್ತೆ. ಅಲ್ಲಿ ಸ್ವಾಮಿಯವರು ಇದ್ದರು. ಮಂಗಳಾರತಿ ಮಾಡೋಕ್ಕಂತ ಮಾಡೋಕೆ ಒಳಗೆ ಹೋದರು. ನನ್ನ ಮಗಳು ಒಳಗೆ ಹೋಗಿ ನಮಸ್ಕಾರ ಮಾಡಿ ಬರ್ತೀನಿ ಅಂದ್ಲು. ಸರಿ ಅಂತ ನಾವು ಹೊರಗೆ ನಿಂತ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ದಾರೆ. ಮಂಗಳಾರತಿ ತಗೊಂಡು ನಾವು ಆಮೇಲೆ ಪುರಾಣ ನಡೆಯೋ ಸ್ಥಳಕ್ಕೆ ಹೋದ್ರಾಯಿತು ಅಂತ ನಾವು ಇಲ್ಲಿ ಈ ಟೆಂಪಲಲ್ಲಿ ಆ ಗರ್ಭಗುಡಿ ಎಡಭಾಗಕ್ಕೆ ಗಣೇಶ ಮೂರ್ತಿ ಇದೆ. ಇಲ್ಲಿದೆಯಲ್ಲ ಇದು ಗಣೇಶ ಮೂರ್ತಿ. ಆಮೇಲೆ ಹಂಗೆ ಒಂದು ಪ್ರದಕ್ಷಿಣೆ, ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಈ ಕಡೆ ಬಂತು ಅಂತಂದರೆ ಈಶ್ವರ ಲಿಂಗು ಇದೆ ಆ ಕಡೆ. ಇಲ್ಲಿ ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಅಷ್ಟು ಮಾಡ್ಕೊಂಡು ಬಂದರೆ ಇಲ್ಲಿ ನಮ್ಮ ಅಕ್ಕ ಇದ್ದಾರಲ್ಲ, ನನ್ನ ದೊಡ್ಡ ಮಗಳು ಚಿಕ್ಕ ಮಗಳನ್ನ ಎತ್ಕೊಂಡಿದ್ರು. ಹಾಗೆ ನಾವು ದೊಡ್ಡ ಮಗಳು ಕರ್ಕೊಂಡು ಆ ಕಡೆ ಹೋದ್ವಿ. ತೀರ್ಥ ತಗೊಂಡು ಮತ್ತು ಹೋಗ್ಬೇಕನ್ನೋಷ್ಟರಲ್ಲಿ ನನ್ನ ದೊಡ್ಡ ಮಗಳು ಹಠ ಮಾಡ್ತಾಯಿದ್ಲು, ಫೋಟೋ ತಕ್ಕೋರಿ ಅಂತ. ಹಾಗಾಗಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಒಳಗಡೆ ಹೋದ್ವು ಅಲ್ಲಿ ಗರ್ಭಗುಡಿ ಒಳಗೆ. ಹಾಗೆ ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇಲ್ಲಿ ಪುರಾಣ ಹೇಳೋ ಸ್ಥಳಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಅಕ್ಕ ಅಂದರೆ ನಮ್ಮ ಭಾವನವ್ರ ಹೆಂಡ್ತಿ, ನಮ್ಮ ತಂಗಿ ಅಂದರೆ ಮೈದುನ ಹೆಂಡ್ತಿ ಅವರೆಲ್ಲ ಇದ್ದರು. ಇವತ್ತು ಪ್ರಸಾದ ಸೇವೆ ನಮ್ಮದಾದ್ರಿಂದ ಅವರು ರೀಸೆಂಟಾಗಿ ಮದುವೆ ಆಗಿತ್ತಲ್ಲ, ಹಾಗಾಗಿ ಅವ್ರು ಕಳಿಸಿದ್ದು. ಅವ್ರು ಪೂಜೆ ಎಲ್ಲ ಮಾಡಿದ್ದು ಆಶೀರ್ವಾದ ತಗೊಳ್ತಾಯಿದ್ರು. ತಗೊಂಡು ಅಲ್ಲೆಲ್ಲ ನಮಸ್ಕಾರ ಮಾಡಿ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡಿ, ಸ್ವಾಮೀಜಿ ಎಲ್ಲ ಪ್ರವಚನಕಾರರು. ಈ ಕಡೆ ಮತ್ತು ಪ್ರಸಾದ ಹಾಲಿಗೆ ಬಂದ್ವಿ. ಸ್ವೀಟ್ ಮಾಡಿದ್ರು, ಬದನೆಕಾಯಿ ಪಲ್ಯ, ಗೋಧಿ ಹುಗ್ಗಿ, ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಬರೋ ಮನೆ ಬರೋ ನನ್ನ ಮಗಳು ಊಟ ಒಲ್ಲೆ ಅಂತ ಹಠ ಮಾಡ್ತಾಯಿದ್ಲು. ಮನೆಗೆ ಬರೋ ಅಷ್ಟರಲ್ಲಿ 11 ಗಂಟೆ ಆಗಿತ್ತು.